ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಗೆಳೆಯರೇ, ಜಗತ್ತಿನಾದ್ಯಂತ ಈ ಅಮೆರಿಕ ತನ್ನ ಸುಂಕ ಯುದ್ಧ ಮತ್ತು ವ್ಯಾಪಾರ ಒತ್ತಡದ ಮೂಲಕ ಭಾರತವನ್ನ ಮಣಿಸಲು ಪ್ರಯತ್ನಿಸುತ್ತಿರುವ ಸಂದರ್ಭದಲ್ಲಿ ಭಾರತ ಈಗ ಒಂದು ಐತಿಹಾಸಿಕ ಸಾಧನೆ ಮಾಡಿದೆ. 2025ರ ಏಪ್ರಿಲ್ನಿಂದ ಜುಲೈ ನಡುವಿನ ಅವಧಿಯಲ್ಲಿ ಚೀನಾಗೆ ಭಾರತದ ಸರಕುಗಳ ರಫ್ತು 20% ರಷ್ಟು ಹೆಚ್ಚಳದೊಂದಿಗೆ 5.76 ಬಿಲಿಯನ್ ಡಾಲರ್ಗಳಿಗೆ ತಲುಪಿದೆ. ಹಾಗೂ ಇದರಲ್ಲಿ ಅತ್ಯಂತ ಕುತೂಹಲಕಾರಿ ಸಂಗತಿ ಅಂದರೆ, ಚೀನಾದ ರಾಯಭಾರಿ ಸ್ವತಃ ಈ ಅಂಕಿಅಂಶಗಳನ್ನ ತಮ್ಮ ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಹೆಮ್ಮೆಯಿಂದ ಹಂಚಿಕೊಂಡಿದ್ದಾರೆ ಮತ್ತು ಭಾರತದ ಮೇಡ್ ಇನ್ ಇಂಡಿಯಾ ಉತ್ಪನ್ನಗಳನ್ನು ಹೊಗಳಿದ್ದಾರೆ. ಹಾಗಾದ್ರೆ ಗೆಳೆಯರೆ, ಯಾವೆಲ್ಲ ಉತ್ಪನ್ನಗಳು ಚೀನಾದಲ್ಲಿ ಭಾರಿ ಮಾರಾಟ ಕಂಡವು? ಸೊ ನೋಡಿ, ಭಾರತವು ಈ ಚೀನಾಗೆ ರಫ್ತು ಮಾಡಿದ ಪ್ರಮುಖ ಪ್ರಾಡಕ್ಟ್ಗಳ ಬಗ್ಗೆ ಹೇಳುವುದಾದ್ರೆ, ಮೊದಲನೆಯದಾಗಿ ಪೆಟ್ರೋಲಿಯಂ ಉತ್ಪನ್ನಗಳು. ಅಂದ್ರೆ ಪೆಟ್ರೋಲಿಯಂ ರಫ್ತು ಈಗ 2 ಪಟ್ಟು ಹೆಚ್ಚಾಗಿ 883 ಮಿಲಿಯನ್ ಡಾಲರ್ಗಳಿಗೆ ತಲುಪಿದೆ. ಗೆಳೆಯರೆ, ಇದು ಕೇವಲ ವ್ಯಾಪಾರದ ಯಶಸ್ಸು ಅಷ್ಟೇ ಅಲ್ಲ, ಚೀನಾದಂತಹ ದೊಡ್ಡ ಕೈಗಾರಿಕಾ ರಾಷ್ಟ್ರಕ್ಕೆ ಭಾರತದಿಂದ ಇಂಧನ ಪೂರೈಕೆ ಆಗ್ತಾ ಇರುವುದು ಭಾರತದ ಕಾರ್ಯತಂತ್ರದ ಯಶಸ್ಸು ಕೂಡ ಹೌದು. ಎರಡನೇದಾಗಿ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ಗಳು. ಭಾರತವು ಈಗ 521 ಮಿಲಿಯನ್ ಡಾಲರ್ ಮೌಲ್ಯದ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಗಳನ್ನು ರಫ್ತು ಮಾಡಿದ್ದು, ಇದು 202.7% ರಷ್ಟು ಹೆಚ್ಚಳವಾಗಿದೆ. ಅಂದ್ರೆ ಮೊಬೈಲ್ ಪಾರ್ಟ್ಸ್ಗಳು, ಉಪಕರಣಗಳು ಮತ್ತು ಸ್ಮಾರ್ಟ್ ಸಾಧನಗಳ ರಫ್ತು ಹೆಚ್ಚಾಗಿರುವುದು. ಇದರಿಂದ ಭಾರತವು ಕೇವಲ ಆಮದು ಮಾಡಿಕೊಳ್ಳುವ ದೇಶವಲ್ಲ, ಬದಲಾಗಿ ಒಂದು ಉತ್ಪಾದನಾ ಕೇಂದ್ರವಾಗಿ ಬೆಳೀತಾ ಇದೆ ಅನ್ನೋದು ತೋರಿಸುತ್ತದೆ. ಮೂರನೇದಾಗಿ ಕೃಷಿ ಉತ್ಪನ್ನಗಳು. ಅಂದ್ರೆ ಗೆಳೆಯರೆ, ಈ ವಲಯದ ಅಂಕಿಅಂಶಗಳು ನಿಜವಾಗಿಯೂ ಅಚ್ಚರಿ ಮೂಡಿಸುತ್ತವೆ. ಮೊದಲನೆಯದಾಗಿ ಹೇಳೋದಾದ್ರೆ, ಇಲ್ಲಿ ಆಯಿಲ್ ಮಿಲ್ 2656.1% ರಷ್ಟು ಹೆಚ್ಚಳ ಕಂಡಿದೆ. ಎರಡನೆಯದಾಗಿ ಅಕ್ಕಿಯ ಎಕ್ಸ್ಪೋರ್ಟ್, ಅಂದ್ರೆ 1383.3% ರಷ್ಟು ಹೆಚ್ಚಳ ಕಂಡಿದೆ. ಮೂರನೇದಾಗಿ ಆಯಿಲ್ ಸೀಡ್ಸ್, ಅಂದ್ರೆ ಎಣ್ಣೆ ಕಾಳುಗಳ ರಫ್ತು 1791.7% ರಷ್ಟು ಹೆಚ್ಚಳ ಕಂಡಿದೆ. ಸೊ ಗೆಳೆಯರೆ, ಈ ಅಂಕಿಅಂಶಗಳು ಭಾರತದ ರೈತರು ಈಗ ದೇಶಕ್ಕಷ್ಟೇ ಅಲ್ಲದೆ ಚೀನಾದಂತಹ ಬೃಹತ್ ರಾಷ್ಟ್ರಗಳ ಅಗತ್ಯತೆಗಳನ್ನು ಕೂಡ ಪೂರೈಸುತ್ತಿದ್ದಾರೆ ಅನ್ನೋದನ್ನ ಸಾಬೀತುಪಡಿಸುತ್ತವೆ. ಅಮೆರಿಕ ಮತ್ತು ಚೀನಾ ನಡುವಿನ ರಾಜಕೀಯ ಆಟ. ಈ ಅಮೆರಿಕವು ಭಾರತದ ಮೇಲೆ ಸುಂಕ ಮತ್ತು ವ್ಯಾಪಾರ ನಿರ್ಬಂಧಗಳ ಮೂಲಕ ಒತ್ತಡ ಹೇರುತ್ತಿರುವಾಗ ಭಾರತವು ತಾನು ಯಾವುದೇ ಒಂದು ದೇಶದ ಮೇಲೆ ಅವಲಂಬಿತವಾಗಿಲ್ಲ ಅನ್ನೋದು ತೋರಿಸಿಕೊಟ್ಟಿದೆ. ಪ್ರಸ್ತುತ ಭಾರತವು ಈ ಅಮೆರಿಕಾಗೆ ಒಂದು ರೀತಿ ಆಘಾತ ನೀಡುತ್ತಾ ಚೀನಾವನ್ನು ತನ್ನ ಪ್ರಮುಖ ವ್ಯಾಪಾರ ಪಾಲುದಾರರನ್ನಾಗಿ ಮಾಡಿಕೊಂಡಿದೆ. ಇದರರ್ಥ ಭಾರತ ಈಗ ಸಮತೋಲನದ ರಾಜಕೀಯವನ್ನ ಆಡ್ತಾ ಇದೆ. ಒಂದ್ ಕಡೆ ಅಮೆರಿಕಾದೊಂದಿಗೆ ರಕ್ಷಣೆ ಮತ್ತು ತಂತ್ರಜ್ಞಾನದ ಪಾಲುದಾರಿಕೆ, ಮತ್ತೊಂದ್ ಕಡೆ ಚೀನಾಗೆ ಸರಕುಗಳ ಪೂರೈಕೆ. ಹಾಗೂ ಈ ಅಂಕಿಅಂಶಗಳು ಕೇವಲ ವ್ಯಾಪಾರಕ್ಕಷ್ಟೇ ಸಂಬಂಧಿಸಿದ್ದಲ್ಲ, ಇದು ಭಾರತದ ಹೆಚ್ಚುತ್ತಿರುವ ಜಾಗತಿಕ ಪ್ರಭಾವದ ಪುರಾವೆಯಾಗಿದೆ. ಭಾರತ ಈಗ ವಿಶ್ವದ ಸಪ್ಲೈ ಚೈನ್ ಅಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ಭಾರತದ ರೈತರು ಮತ್ತು ಉದ್ಯಮಿಗಳು ಜಾಗತಿಕ ಮಟ್ಟದಲ್ಲಿ ಮಿಂಚುತ್ತಿದ್ದಾರೆ. ಸೊ ಇದರಿಂದ ಅಮೆರಿಕ ಮತ್ತು ಯುರೋಪ್ ದೇಶಗಳು ಭಾರತವನ್ನ ಒತ್ತುವುದು ಸುಲಭವಲ್ಲ ಅಂತ ಒಪ್ಪಿಕೊಳ್ಳಲು ನಿರ್ಬಂಧಿತರಾಗಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, 2025ರ ಏಪ್ರಿಲ್ನಿಂದ ಜುಲೈ ನಡುವೆ ಈ ಚೀನಾಕ್ಕೆ ಸರಕುಗಳನ್ನು ರಫ್ತು ಮಾಡುವ ಮೂಲಕ ಭಾರತವು ಕೇವಲ ಖರೀದಿದಾರನಲ್ಲ, ಬದಲಾಗಿ ಒಬ್ಬ ದೊಡ್ಡ ಪೂರೈಕೆದಾರ ಅನ್ನೋದನ್ನ ಜಗತ್ತಿಗೆ ತೋರಿಸಿದೆ. ಹಾಗೂ ಇದು ಆತ್ಮನಿರ್ಭರ ಭಾರತದ ಯಶಸ್ಸಿನ ದಿಕ್ಕಿನಲ್ಲಿ ಇಟ್ಟ ಪ್ರಮುಖ ಹೆಜ್ಜೆಯಾಗಿದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.